ಕೇಂದ್ರ ಸರ್ಕಾರದಿಂದ ಅವರಿಗೆ ಈ ರೀತಿ ದೊಡ್ಡ ಅನಾಹುತ ಆಗಿರೋದ್ರಿಂದ ಅವರಿಗೆ ಪರಿಹಾರ ಸೂಕ್ತ ಮತ್ತು ಅವ್ರ ಕುಟುಂಬದಲ್ಲಿ ಯಾರಿಗಾರ ಒಬ್ಬರಿಗೆ ಒಂದು ಕೇಂದ್ರ ಸರ್ಕಾರದ ಒಂದು ಕಚೇರಿನಲ್ಲಿ ಒಂದು ಉದ್ಯೋಗ ಕೊಡ್ತಕ್ಕಂಥದ್ದನ್ನು ಮಾನ್ಯ ಪ್ರಧಾನಮಂತ್ರಿಗಳು ಮಾಡಬೇಕು ಬಟ್ ಇನ್ನು ಮುಂದೆ ಯಾವುದೇ ಕಾರಣಕ್ಕೆ ಬಾರ್ಡ್ರ್ನಲ್ಲಾಗಿರ್ಬೋದು ಒಳಗಡೆ ಆಗಿರ್ಬೋದು ಉಗ್ರರ ಒಂದು ದಾಳಿಗೆ ಬಲಿಯಾಗ್ದಂಗೆ ನೋಡ್ಕೊಳ್ತಕ್ಕಂಥ ಎಚ್ಚರಿಕೆಯನ್ನು ಕೇಂದ್ರ ಸರ್ಕಾರ ತಗೋಬೇಕಾಗತ್ತೆ ಅದನ್ನು ಮಾಡೋದು ಇವತ್ತಿನ ಏನೇನು ಅವ್ರ ತೀರ್ಮಾನ ತಗೋತಾರೆ ತಗೊಳ್ಳಿ ನಮ್ಮ ರಾಷ್ಟ್ರೀಯ ನಾಯಕರು ಲೋಕಸಭಾ ನಾಯಕರು ರಾಜ್ಯಸಭಾ ನಾಯಕರು ಎಲ್ಲರೂ ನಾವು ಅದಕ್ಕೆ ಸಪೋರ್ಟ್ ಇದ್ದೀವಿ ಅಂತಂದರೆ ಪ್ರಶ್ನೆಯನ್ನು ಮಾಡಲಿ ಅವರು ಯುದ್ಧ ಬೇಡ ಅನ್ನೋ ಹೇಳಿಕೆ ಸಾಕಷ್ಟು ಟೀಕೆ ಅವ್ರು ಹೇಳೋರು ಕ್ಲಾರಿಫೈ ಮಾಡೋರು ಈ ಸಂದರ್ಭದಲ್ಲಿ ಮೊದಲು ನಾವು ಆದ್ಯತೆ ಯಾವುದಕ್ಕೆ ಕೊಡಬೇಕು ಅಂತ ಹೇಳಿದೆ ಅಂತ ಅಷ್ಟೇ ಅದನ್ನು ರಾಜಕೀಯವಾಗಿ ತಿರುಗ ರಾಜಕೀಯವಾಗಿ ಅದನ್ನು ಈ ಸಾವುನಲ್ಲೂ ರಾಜಕಾರಣ ಮಾಡ್ತಕ್ಕಂಥದ್ದು ಬಿ ಜೆ ಪಿ ಕಲ್ಚರ್ಗೆ ನಾವೇನು ಮಾಡೋಕ್ಕಾಗತ್ತೆ ಕೇಳಿ ಈಗ ಅವ್ರಿಗೆ ವಿಚಾರ ಇಲ್ಲ ರಾಷ್ಟ್ರದಲ್ಲಿ ರಾಜ್ಯದಲ್ಲಿ ಅವ್ರಿಗೆ ಇಂಥ ವಿಚಾರನೇ ಮುಂದಿಟ್ಕೊಂಡು ಮಾಡಬೇಕಾಗತ್ತೆ ಅದು ಏನು ನಮಗೂ ನಾಚಿಕೆ ಆಗುತ್ತಪ್ಪ ನಮಗೆ ಇಂಥ ನಮಗೆ ಒಬ್ಬರು ಯಾರೋ ನೋನಲ್ಲಿ ಒಬ್ಬರ ಸಾವಿನಲ್ಲಿ ಒಬ್ಬರ ದುಃಖದಲ್ಲಿ ಒಬ್ಬರ ಕಷ್ಟದಲ್ಲಿ ರಾಜಕಾರಣ ಮಾಡೋಕ್ಕೆ ಇಷ್ಟ ಆಗಲ್ಲ ನಮ್ಮ ಕೈಲಾದರೆ ಅದನ್ನು ಬಗೆಹರಿಸ್ಬೇಕು ಇಲ್ಲ ಅಂದರೆ ದೇವರಲ್ಲಿ ಬೇಡ್ಕೋಬೇಕು ಇದು ಆಗದೆ ನೋಡ್ಕೊಳಪ್ಪ ಅಂತ ಹಾಕ್ಬಿಟ್ರೆ ಅದಕ್ಕಿಂತ ಜಾಸ್ತಿ ನನಗಿಷ್ಟ ಆಗಲ್ಲ ನನಗಂತೂ ಹೌದು ರಾಜಕಾರಣ ಮಾಡ್ತೀವಿ ಅಂತ ಎಲ್ಲದರಲ್ಲೂ ರಾಜಕಾರಣ ಮಾಡೋಕೆ ಇಷ್ಟ ಆಗಲ್ಲ ಬೆಳಗಾವಿನಲ್ಲಿ ಪೊಲೀಸ್ ಅಧಿಕಾರಿ ಮೇಲೆ ನೋಡಿರಿ ಒಂದು ವಿಚಾರ ಅವರು ನೀವು ಅರ್ಥ ಮಾಡ್ಕೋಬೇಕು ಕೆಲವೊಮ್ಮೆ ನಮಗೆ ಬೇಕಾದ ಕಾರ್ಯಕರ್ತರ ಮೇಲೆ ನಾವು ಸಿಟ್ಟು ಮಾಡ್ಕೊಂಬಿಡ್ತೀವಿ ಮನೆಯಲ್ಲಿ ಗಂಡ ಹೆಣ್ತೀರ ಸಿಟ್ಟು ಮಾಡ್ಕೊಂಬಿಡ್ತಾರೆ ಒಬ್ಬ ರಾಷ್ಟ್ರ ಮಟ್ಟದಲ್ಲಿ ಒಬ್ಬ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡೋಣ ಯಾವುದೋ ನ್ಯೂನತೆ ವಿಚಾರ ಬಂದಾಗ ಜವಾಬ್ದಾರಿ ನಡ್ಕೊಳ್ಳಲ್ವಾ ಅನ್ನೋ ಥರ ಅದನ್ನು ಬಾಯಲಿ ಹೇಳ್ಬೋದು ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾ ಜಾಸ್ತಿ ಆಗಿದೆ ಹಿಂದೆ ನಮ್ಮ ದಿವಂಗತ ಮಾದೇಗೌಡರು ಒಬ್ರಿಗೆ ಹೊಡೆದ್ರು ಅಂತ ದೊಡ್ಡ ಇತಿಹಾಸ ಆಗಿಬಿಡುತ್ತೆ ಸೊ ಕೆಲವರು ಅಗ್ರೆಸಿವ್ ಆಗಿ ಹೋಗ್ತಾರೆ ನಾಯಕರು ಕೆಲವರು ಸಾಫ್ಟಾಗಿ ಹೋಗ್ತಾರೆ ನಮ್ಮ ಸಿದ್ದರಾಮಯ್ಯನವರು ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ ಸೊ ಏನಾಗುತ್ತೆ ಅದನ್ನೇನು ಪರ್ಪಸ್ಲಿ ಬೇಕು ಅಂತ ಒಬ್ಬ ಅಧಿಕಾರಿಗೆ ನಾನು ಹೊಡಿಬೇಕು ಅಂತ ಅಲ್ಲ ಅದ್ರ ಉದ್ದೇಶ ಅದರ ಉದ್ದೇಶದ ಹಿನ್ನೆಲೆಯಲ್ಲಿ ಸೊ ಯಾವುದೋ ಒಂದು ನ್ಯೂನತೆ ಅಥವಾ ತಪ್ಪಾದಾಗ ಅದನ್ನು ಈಗ ನಾವೇ ಹಿಂಗೆ ನಮ್ಮ ದೇವಪ್ಪ ನಿಂತಿರ್ತಾನೆ ಏನೋ ಹೇಳ್ತೇನೆ ಬದಿತೀನಿ ಬಾ ಅಂಚಾ ತಂದು ಅದನ್ನು ಅಷ್ಟನ್ನೇ ಒಂದು ದೊಡ್ಡ ಏನಾಗೈತೆ ಸಿದ್ದರಾಮಯ್ಯನವ್ರ ಬಗ್ಗೆ ನೀನು ತಪ್ಪು ಹುಡ್ಕೋಕ್ಕಾಗಲ್ಲ ಕಾಂಗ್ರೆಸ್ ಸರ್ಕಾರದ ಬಗ್ಗೆ ತಪ್ಪು ಹುಡ್ಕೋಕ್ಕಾಗಲ್ಲವಲ್ಲ ಸೊ ಬಿ ಜೆ ಪಿಯರಿಗೆ ಇನ್ನೇನು ಕೆಲಸವೂ ಇಲ್ವಲ್ಲ ಐದು ವರ್ಷದ್ದು ನಾವು ಹಿಂಗೆ ಮಾಡಿದ್ದೋ ಇದು ಈ ಥರ ಸಾಧನೆ ಮಾಡಿದೋ ಅಂತಲೂ ಹೇಳೋಕ್ಕಿಲ್ಲ ಮುಂದೆ ನಾವು ಮಾಡ್ತೀವಿ ಅಂತ ಹೇಳೋ ಧೈರ್ಯನೂ ಇಲ್ಲ ಇನ್ನೇನು ಏನಾದ್ರು ಹುಡ್ಕೊಂಡು ಹೋಗ್ತಾರೆ ಪಾಪ ಅವರು ಜೀವನ ಮಾಡಬೇಕಲ್ಲ ಈಗ ರಾಜಕೀಯ ಜೀವನ ಹೊಟ್ಟೆ ಪಡಗಲ್ಲ ರಾಜಕೀಯ ಜೀವನ ಮಾಡ್ಬೇಕಲ್ಲ ರಾಜಕೀಯದಲ್ಲಿ ಏನಾದ್ರು ಒಂದು ಇಶ್ಯೂ ಬೇಕಲ್ಲ ಮಾಡ್ತಾರೆ ಮಾಡಲಿ ಬನ್ನಿ ಇತ್ತೀಚಿನ ಕೆಲವೊಂದು ಬೆಳವಣಿಗೆಗಳ ಬಳಿಕ ಸಿಎಂ ಅವರಿಗೆ ಹೆಚ್ಚಿನ ಭದ್ರತೆ ಕೊಟ್ಟಿದ್ದಾರೆ ಸೊ ಯಾರೋ ಯಾರೋ ಒಬ್ಬ ಅನಾಮಧೇಯ ಪತ್ರ ಬರೆದಿದ್ದಾರೆ ಎಂದು ಕೇಳ್ತಿದ್ದೆ ನನಗೆ ಏನು ಆ ಥರ ಇಲ್ಲ ಎಮ್ ಏನು ಏನಿರಬೇಕು ಅದು ಪ್ರೋಟೋಕಾಲ್ ಪ್ರಕಾರ ಇದೆ ಅವ್ರಿಗೇನು ಭಯ ಇಲ್ಲ ಯಾರು ಅದ ಅದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ ಗೊತ್ತಿಲ್ಲ ನನಗೆ ಅದನ್ನು ಕೇಳಿ ಏಷ್ಯಾ ನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್